ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ನಿನ್ನೆ ನಡೀತು. ಸೊ ಕಾಂಗ್ರೆಸ್, ಬಿ ಜೆ ಪಿ ಎಲ್ಲ ನಾಯಕರುಗಳು ಕೂಡ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡು ಅವರಿಗೆ ಗೌರವವನ್ನು ಸಲ್ಲಿಸಿದರು. ಹಾಗೆಯೇ ಮಾಧ್ಯಮಗಳು ಕೂಡ ಇಡೀ ಈ ಒಂದು ಅಂತ್ಯ ಸಂಸ್ಕಾರಕ್ಕೆ ಅಭೂತಪೂರ್ವವಾದಂಥ ಒಂದು ಕವರೇಜನ್ನು ಕೊಟ್ಟರು. ಹಾಗೆಯೇ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಬದುಕಿನ ಪುಟಗಳನ್ನು ತೆರೆದಿಟ್ಟರು. ಅವರ ಸಾಧನೆ ಏನು ಅನ್ನುವುದನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನನಗೆ ಕಾಡಿದ ಪ್ರಶ್ನೆ ಅಂತಾದರೆ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಬದುಕಿದ್ದಾಗ ಅವರನ್ನು ನೋಡಿಕೊಂಡದ್ದು ಹೇಗೆ? ಮನಮೋಹನ್ ಸಿಂಗ್ ಅವರು ಒಂದು ರೀತಿಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ರ? ಅವರನ್ನು ಒಂದು ರೀತಿ ಸೋನಿಯಾ ಗಾಂಧಿಯವರ, ಕಾಂಗ್ರೆಸ್ ಪಕ್ಷದವರ ಒಂಥರ ರಬ್ಬರ್ ಸ್ಟ್ಯಾಂಪು, ಇನ್ನೊಂದು ಮತ್ತೊಂದು ಅನ್ನೋ ರೀತಿ ನೋಡಲಾಗಿತ್ತು. ಈ ಕುರಿತು ಇವತ್ತು ಮಾತಾಡೋಣ ನಾವು. ಸೊ ಈ ಇಂಡಿಯಾ ಅನ್ನುವ ಈ ದೇಶದಲ್ಲಿ ಒಂಥರ ಈ ಸಾವಿಗಾಗಿಯೇ ಕಾಯ್ತಿರ್ತಾರೇನೋ ಅನ್ನೋದು ಒಂದು, ಸತ್ತ ಮೇಲೆ ಹೊಗಳೋದು, ಬದುಕಿದ್ದಾಗ ಅವ್ರನ್ನ ಗುರುತಿಸದೇ ಇರುವಂಥದ್ದು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನು ಅವರು ಬದುಕಿದ್ದಾಗ ಗುರುತಿಸಲೇ ಇಲ್ಲ, ಅವರನ್ನ ಬೇರೆ ಬೇರೆ ರೀತಿ ಬಳಕೆ ಮಾಡಿಕೊಳ್ಳಲಾಯಿತು ಅಂತಾನೆ ನನಗೆ ಅನ್ಸುತ್ತೆ. ಎಲ್ಲರೂ ಅವ್ರನ್ನ ಬಳಕೆ ಮಾಡಿಕೊಂಡ್ರು. ಪ್ರಾಯಶಃ ನಿನ್ನೆ ಅವರಿಗೆ ಸಿಕ್ಕ ಗೌರವ ಅವರು ಬದುಕಿದ್ದಾಗ ದೊರಕಿದ್ರೆ ಆ ಜೀವ ಯುಸಿ ಶಾಂತವಾಗಿ ಯುಸಿ ಇಹಲೋಕ ಯಾತ್ರೆಯನ್ನು ಮುಗಿಸ್ತಾ ಇತ್ತೋ ಗೊತ್ತಿಲ್ಲ. ಬದುಕಿದ್ದಾಗಿದ್ರೆ ಏನಾಯಿತು? ಸೊ ಮನಮೋಹನ್ ಸಿಂಗ್ ಅವರು ತಮ್ಮ ಸೇವಾವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ಇಸಿ ತಮ್ಮ ರಾಜಕೀಯ ಬದುಕನ್ನು ಮುಗಿಸುವವರೆಗೆ ಏಳಕ್ಕಿಂತಲೂ ಹೆಚ್ಚು ಬಾರಿ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದರು. ಅವರು ಎಂದೂ ಕೂಡ ಕಾಂಪ್ರಮೈಸ್ ಮಾಡ್ಕೋತಾರಲ್ಲ, ನಾನು ಹೊರಟೋಗ್ತೀನಿ ಅಂತಿದ್ರು. ಅಂದ್ರೆ ನಾನು ಬಹಳ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿಗೆ ಇರಬೇಕಾದಂಥ ಸಂತತ್ವ.
ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರು ಟೀಕೆಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಆದರೆ ತಮ್ಮ ಆತ್ಮಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಎದ್ದು ಹೊರಟು ಬಿಟ್ಟಿದ್ರು. ಆದರೆ ಅವರು ಎಂಥ ಒಳ್ಳೆಯ ವ್ಯಕ್ತಿ ಆಗಿದ್ರು ಅಂದರೆ ಅವರನ್ನು ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಸೊ ಸೋನಿಯಾ ಗಾಂಧಿಯವರು ಯು ಸಿ ಹಲವು ಬಾರಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ದಿದೆ, ಹೋಗಬೇಡಿ ಇರಿ ಅಂತ. ಹಾಗೆ ಕನ್ವಿನ್ಸ್ ಮಾಡದೆ ಉಳಿದು ಬಿಟ್ಟಿದ್ದಾರೆ ಅವರು. ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕ್ಯಾರೆಕ್ಟರ್. ಹಾಗೆ ನೋಡಿದರೆ ಯು ಸಿ ಎರಡೂ ರಾಜಕೀಯ ಪಕ್ಷಗಳು, ಮೇಜರ್ ಕಾಂಗ್ರೆಸ್ ಮತ್ತು ಬಿ ಜೆ ಪಿ, ಈ ಎರಡೂ ಪಕ್ಷಗಳು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ತಮ್ಮ ಲಾಭಕ್ಕಾಗಿ ಬಳಸಿಕೊಂಡ್ರೇನು. ಅವರು ಪ್ರಧಾನಿ ಆಗಿದ್ದು ನನಗಿನ್ನೂ ಇರುವ ಒಂದು ಬಹಳ ಮುಖ್ಯವಾದ ಪ್ರಶ್ನೆ, ಅವರ ಪ್ರತಿಭೆ ಮತ್ತು ಸಾಮರ್ಥ್ಯದಿಂದ ಅವರನ್ನ ಪ್ರಧಾನಿಯನ್ನಾಗಿ ಮಾಡಲಾಯಿತು ಅಥವಾ ಈತ ಅಪಾಯಕಾರಿ ಅಲ್ಲದ ಮನುಷ್ಯ, ನಮಗೆ ಎಂದೂ ಕೂಡ ಸಡ್ಡು ಹೊಡೆಯಲಾರ, ತಾವು ಹೇಳಿದಂತೆ ಕೇಳ್ತಾರೆ ಅಂತ ಪ್ರಧಾನಿ ಮಾಡಲಾಯಿತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನನಗೆ ಗೊತ್ತಿಲ್ಲ. ಆದರೆ ನನಗೆ ಅನ್ನಿಸುವುದುಂಟು, ಅವರ ಪ್ರತಿಭೆ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಆತ ಮಾತು ಕೇಳುವ ಮನುಷ್ಯ ಎನ್ನುವ ಕಾರಣಕ್ಕಾಗಿಯೇ ಅವರನ್ನ ಪ್ರಧಾನಿ ಹುದ್ದೆಗೆ ಆಯ್ಕೆ ಮಾಡಲಾಯಿತು ಅಂತ. That the first thing. So B J P ವಿಚಾರಕ್ಕೆ ನಾನು ನಂತರ ಬರ್ತೀನಿ. ಇದಾದ ಮೇಲೆ ಅವರು ಪ್ರಧಾನಿಯಾದ ಮೇಲೆ ಅವರ ಎಲ್ಲ ಸಾಧನೆ ಇದೆಯಲ್ಲ, ಆ ಸಾಧನೆಯ ಕಿರೀಟವನ್ನು ಮನಮೋಹನ್ ಸಿಂಗ್ ಅವರಿಗೆ ತೊಡಿಸಬೇಕಾಗಿತ್ತು. ಆದರೆ ಅದನ್ನು ಎತ್ತಿ ಗಾಂಧಿ ಕುಟುಂಬಕ್ಕೆ ತೊಡಿಸಲಾಯಿತು. ಸೊ ಪ್ರತಿ ವಿಚಾರದಲ್ಲೂ ಕೂಡ ಮನಮೋಹನ್ ಸಿಂಗ್ ಟಾರ್ಗೆಟ್ ಆದರು. ಆದರೆ ಅವರ ಪ್ಲಸ್ ಪಾಯಿಂಟ್ ಇರೋದೆಲ್ಲ ಕೂಡ ಅದು ಏನು ಅವರಿಗೆ ದಕ್ಕಬೇಕಾಗಿತ್ತು ಅದು ದಕ್ಕಲೇ ಇಲ್ಲ. ಅವರು ತಂದಂಥ ಆರ್ಥಿಕ ಸುಧಾರಣೆಗಳು, ಜಾಗತೀಕರಣ, ಮುಳುಗುತ್ತಿರುವ ದೇಶದ ಆರ್ಥಿಕತೆಯನ್ನು ಅವರು ಇಸಿ ಮುಳುಗದಂತೆ ನೋಡಿಕೊಂಡಿದ್ದು, ಪ್ರಗತಿ ಪಥದಲ್ಲಿ ಭಾರತ ಸಾಗುವಂತೆ ಮಾಡಿದ್ದು, ಇದಕ್ಕೆ ಅವರಿಗೆ ಕ್ರೆಡಿಟ್ ಸಿಗಬೇಕಾಗಿತ್ತಲ್ವಾ? ಸಿಗಲೇ ಇಲ್ಲ. ಅವರು ರೈಟ್ ಟು ಎಜುಕೇಷನ್ ಇರ್ಬೋದು, ಮನ್ರೇಗಾ ಇರಬಹುದು, ಹೀಗೆ ಹಲವು ಕಾರ್ಯಕ್ರಮಗಳ ಪಟ್ಟಿಯನ್ನೇ ಕೊಡ್ಬೋದು ನಾವು. ಇದನ್ನೆಲ್ಲ ಇದರ ಎಲ್ಲ ಕೀರ್ತಿ ಕಾಂಗ್ರೆಸ್ಗೆ ಲಭಿಸಿದರೂ ಕೂಡ ಕಾಂಗ್ರೆಸ್ ಮನಮೋಹನ್ ಸಿಂಗ್ ಅವರನ್ನು ಮುಂದಕ್ಕಿಡಲೇ ಇಲ್ಲ. ನಾನು ಕುಳಿತು ಆಲೋಚನೆ ಮಾಡ್ತಾ ಇದ್ದೆ ನಿನ್ನೆ ಈ ಪ್ರಚಾರಗಳನ್ನೆಲ್ಲ ನೋಡೋ ಸಂದರ್ಭದಲ್ಲಿ. ಈ ಕರ್ನಾಟಕದಲ್ಲಿ ಇತ್ತೀಚೆಗೆ ಚುನಾವಣೆ ನಡೀತು, ಅದಕ್ಕೂ ಮೊದಲು ಲೋಕಸಭೆ ಚುನಾವಣೆ ನಡೀತು. ಎಲ್ಲಾದರೂ ಚುನಾವಣಾ ಪ್ರಚಾರದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಫೋಟೋವನ್ನು ಬಳಸಿದ್ದು ತಾವು ಗಮನಿಸಿದ್ದೀರಾ? ಇಲ್ಲ ಅಲ್ವಾ? ಯೋಚಿಸಿ.
ಹತ್ತು ವರ್ಷಗಳ ಕಾಲ ಅತ್ಯದ್ಭುತವಾದ ಆಡಳಿತ ನೀಡಿದ ವ್ಯಕ್ತಿ. ನಮ್ಮ ಇಡೀ ವಿದೇಶಾಂಗ ನೀತಿಯನ್ನು ಯು ಸಿ ಬ ಒಂದು ರೀತಿಯ ಬದಲಾವಣೆಗೆ ತಂದಂಥ ವ್ಯಕ್ತಿ. ಅಮೇರಿಕಾ ಭಾರತದ ನಡುವಿನ ಸಂಬಂಧವನ್ನು ಅತಿ ಉತ್ತಮವಾಗಿ ಅತ್ಯುತ್ತಮವಾಗಿ ಆ ಸಂಬಂಧ ಇರುವಂತೆ ನೋಡಿಕೊಂಡ ವ್ಯಕ್ತಿ. ಅವರಿಗೆ ಸಲ್ಲಬೇಕಾದ ಗೌರವ ಸಿಕ್ಕೇ ಇಲ್ಲ. ಕಾಂಗ್ರೆಸ್ ಪಕ್ಷ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲೂ ಕೂಡ ಮನಮೋಹನ್ ಸಿಂಗ್ ಫೋಟೋವನ್ನು ಬಳಸಲೇ ಇಲ್ಲ. ಮಾಡಬೇಕಾಗಿತ್ತಲ್ವಾ ಅಲ್ವಾ? ಯಾಕೆಂದ್ರೆ ಜನರ ಮನಸ್ಸಿನಲ್ಲಿ ಇದೆಲ್ಲ ಮನ್ರೇಗಾದಿಂದ ಹಿಡಿದು ರೈಟ್ ಟು ಎಜುಕೇಶನ್ ಪ್ರತಿಯೊಂದು ವಿಚಾರ ಈ ದೇಶದ ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಿದ್ದಾಗಿತ್ತು. ಇದನ್ನು ಮಾಡಿದವರು ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಕಾಂಗ್ರೆಸ್ ರಿಕಗ್ನೈಸ್ ಮಾಡಬೇಕಾಗಿತ್ತಲ್ವಾ? ಹಾಗಿದ್ರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಮನಮೋಹನ್ ಸಿಂಗ್ ಅವ್ರನ್ನ ನಿರ್ಲಕ್ಷಿಸ್ತಾ? I think so I think so. ಯಾಕೆಂದರೆ ಸೊ ಈ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿಯ ಒಂದು ವಾತಾವರಣ ಇದೆ ಮೊದಲಿಂದ. ನೀವು ಏನೇ ಮಾಡಿ ಅದರ ಕೀರ್ತಿಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೆಹರು ಫ್ಯಾಮಿಲಿಗೆ ಕಟ್ಟುವಂಥದ್ದು. ಅದು ಒಂದು ರೀತಿ ಈ ಬಟ್ಟಂಗಿ ರಾಜಕಾರಣ ನಡ್ಕೊ ಬಂದಿದೆ. ಅಲ್ಲಿ ಸ್ವಲ್ಪ ಈಗ ನರಸಿಂಹರಾವ್ ಅಂದ್ಕೊಳ್ಳಿ, ನಾನು ನಿನ್ನೆನೂ ಮಾತನಾಡಿದೆ, ಕಾಂಗ್ರೆಸ್ ಸಂಪೂರ್ಣವಾಗಿ ನರ್ಲ ನರಸಿಂಹರಾವ್ನ ನಿರ್ಲಕ್ಷಿಸ್ಬಿಡ್ತು. ಯಾಕೆಂದರೆ ಅವರು ತಲೆ ಬಗ್ಗಿಸುವ ರಾಜಕಾರಣವನ್ನು ಮಾಡಲೇ ಇಲ್ಲ, ಆತ್ಮಾಭಿಮಾನದ ಮನುಷ್ಯ. ಮನಮೋಹನ್ ಸಿಂಗ್ ಅವರಿಗೆ ಅದರಿಂದ ಸಿಗಬೇಕಾದ ಒಂದು ಕ್ರೆಡಿಟನ್ನು ಕೊಟ್ಟೇ ಇಲ್ಲ, ನಿರ್ಲಕ್ಷಿಸ್ತಾ ಬಂತು. ಸೊ ಅಟ್ಲೀಸ್ಟ್ ಚುನಾವಣೆಗಳಲ್ಲಿ ಮನಮೋಹನ್ ಸಿಂಗ್ ಅವರ ಒಂದು ಫೋಟೋ ಹಾಕಬೇಕಾಗಿತ್ತಲ್ವ ಇವರು? ಯೋಚಿಸಿ ನೋಡಿ, ಮಾಡಲೇ ಇಲ್ಲ. ಸೊ ಆಯಿತು, ನಿನ್ನೆ ಅವ್ರು ಹಸ್ನು ಹೋಗಿದ್ರು, ಕಾಂಗ್ರೆಸ್ ನಾಯಕರೆಲ್ಲ ಬಂದರು, ಇನ್ನೊಂದು ಮಾಡಿದ್ರು. ಮತ್ತೆ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಯು ಸಿ ಒಂದು ವಿವಾದ ಹುಟ್ಕೊಳ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿಗೆ ಪತ್ರ ಬರೆದ್ರು. ಸೊ ಅವರ ಅಂತ್ಯ ಸಂಸ್ಕಾರ ಎಲ್ಲಿ ನಡಿಬೇಕು ಅಂತ, ಸ್ಮಾರಕ ಮಾಡಬೇಕು ಅಂತ ಪ್ರತಿಯೊಂದು. In come to the B J P. B J P ಸಂಪೂರ್ಣವಾಗಿ you see that Manmohan Singh ಅವ್ರ ಮೇಲೆ ಅಟ್ಯಾಕ್ ಅಂದ್ರೆ ಆ ರೀತಿ ಅಟ್ಯಾಕ್ ಅಲ್ಲ ಅದು ಮಾಡ್ತಾ ಬಂತು. ಒಂದು ಸಿನಿಮಾ ಬಂತು, ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ, ಪಿ ಎಂ ಮನಮೋಹನ್ ಸಿಂಗ್ ಅವರ ಮೇಲಿನ ಸಿನಿಮಾ ಅದು. ಅದನ್ನು ಮಾಡಿಸಿದವ್ರು ಎಲ್ಲ ಬಿ ಜೆ ಪಿ ಬಲಪಂಥೀಯ ಶಕ್ತಿಗಳಿದ್ದು. Is an accidental prime minister, ಸುಮ್ಮನೆ ಆಗಿದ್ದವರು. ಪ್ರತಿಯೊಂದು ಕೂಡ ಸಿ ಸೋನಿಯಾ ಗಾಂಧಿ ಹೇಳ್ದಾಗ ಕೇಳ್ತಾರೆ, ಇನ್ನೊಬ್ರು ಹೇಳ್ದಂಗೆ ಕೇಳ್ತಾರೆ. ಕನಿಷ್ಠ ಅವರ ಕೆಲಸವನ್ನು ರಿಕಗ್ನೈಸ್ ಮಾಡುವ, ಎಪ್ರಿಸಿಯೇಟ್ ಮಾಡುವ ಒಂದು ಕೆಲಸವನ್ನು ಬಿ ಜೆ ಪಿ ಮಾಡಿಲ್ಲ. ಅವರು ಸತತವಾಗಿ ಅವರ ಮಾನಹರಣ ಆಗುವಂತೆ ನಡ್ಕೊಂಡು.
ಅವರ ಮೇಲೆ ಸತತವಾದ ವೈಯಕ್ತಿಕ ದಾಳಿಗಳು ನಡೆದು ಈತ ನೆಹರು ಕುಟುಂಬದ ಚಮಚ ಚೇಲ ಅಂತ ಹೇಳಲಾಯಿತು. ಸೊ ಈ ಏನು ಸಿನಿಮಾ, ಈ ಬಿ ಜೆ ಪಿ ಅವ್ರದ್ದು ಈ ಸಿನಿಮಾ ತರುವ ಒಂದು ಹೊಸ ಚಟ ಶುರುವಾಗ್ಬಿಟ್ಟಿದೆ ಇವರಿಗೆ. ಎಲ್ಲರ ಮೇಲೂ ಎಲ್ಲದರ ಮೇಲೂ ಸಿನಿಮಾ. ನೀವು ಕಾಶ್ಮೀರ ಫೈಲ್ಸ್ ಬಂತು, ಕೇರಳ ಸಿನಿಮಾ ಬಂತು, ಕೆಲವು ಈ ಬಾಲಂಗೋಚಿ ನಿರ್ದೇಶಕರುಗಳಿದ್ದಾರೆ ಬಿ ಜೆ ಪಿ ಬಲಪಂಥೀಯ ಇವರು, ಅವರು ಇಂಥದ್ದೇ ಸುಳ್ಳುಗಳನ್ನು ಸೃಷ್ಟಿಸ್ತಾ ಸೃಷ್ಟಿಸ್ತಾ ಸಿನಿಮಾ ಮಾಡ್ತಾ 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 ಬಿಡ್ತಾ ಹೋಗೋದು. ಮೋದಿ ಮೇಲೆ ಕೂಡ ಸಿನಿಮಾ ಬಂದಿದೆ, ಯಾರ್ಯಾರ ಮೇಲೂ ಸಿನಿಮಾ ಬಂದಿದೆಯೋ ಲೆಕ್ಕಕ್ಕಿಲ್ಲ, ಅಷ್ಟು ಸಿನಿಮಾಗಳು ಬಂದಿವೆ, ಮಾಡೋದು ಬಿಡೋದು. ಹಾಗೆಯೇ ನರಸಿಂಹರಾವ್ ಮೇಲೂ ಸಿನಿಮಾ ಬಂದಿಲ್ಲ, ಬಟ್ ಇವ್ರ ಮೇಲೆ ಬಂತು, ಮನಮೋಹನ್ ಸಿಂಗ್ ಅವ್ರ ಮೇಲೆ. ಸೊ ಆ ಸಿನಿಮಾ ಕೂಡ ಒಂದು ಸುಳ್ಳಿನ ಕಂತೆಯಾಗಿತ್ತು. ಅದು ಬಿ ಜೆ ಪಿ ಕೃಪಾಪೋಷಿತವಾದದ್ದು. ಬಿ ಜೆ ಪಿ ಸಂಪೂರ್ಣವಾಗಿ ಅಟ್ಯಾಕ್ ಮಾಡ್ತಾ ಬಂದಿದ್ದು. ಆದರೆ ಬಿ ಜೆ ಪಿಗೆ ಒಂದು ಒಂದು ಭಯ ಇದ್ದಿದ್ದು ನೆಹರು ಬಗ್ಗೆ, ಅವರಿಗೆ ಮನಮೋಹನ್ ಸಿಂಗ್ ಬಗ್ಗೆ ಭಯ ಇರಲೇ ಇಲ್ಲ. ಸೊ ಬಜ ಮನಮೋಹನ್ ಸಿಂಗ್ ಅಂತವ್ರನ್ನ ಅಟ್ಯಾಕ್ ಮಾಡೋದು ಬಹಳ ಈಸಿ ಆದದ್ದು. ಅವರು ಮೌನವಾಗಿರ್ತಾ ಇದ್ರು ಅಲ್ವಾ, ಆಗ ಅನಗತ್ಯವಾಗಿ ಮಾತಾಡ್ತಿರ್ಲಿಲ್ಲ ಅವರು. ಆದ್ದರಿಂದ ಇವ್ರು ಒಂದು ಕಡೆಯಿಂದ ದಾಳಿ ನಡೆಸ್ತಾ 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 ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಬೇಕು, ಏನೇನು ಮಾಡಬೇಕು, ರಾಜಕೀಯ ಲಾಭಕ್ಕೆ ಮಾಡಾಕ್ಕೊಡು ಮಗನೇ, ಮಾಡಾಕ್ತಾ ಹಾಕ್ತಾ ಹಾಕ್ತಾ ಹೋದರು. ಮನಮೋಹನ್ ಸಿಂಗ್ ಸುಮ್ಮನೆ ನಗ್ತಾ ಇದ್ರು. ರಾಜ್ಯಸಭೆ ಸದಸ್ಯರಾದ ಸಂದರ್ಭದಲ್ಲೂ ಕೂಡ ಅವರು ಅನಗತ್ಯವಾಗಿ ಮಾತನಾಡಿದವರೇ ಅಲ್ಲ, ಕೆಲಸ ಮಾಡಿ ತೋರಿಸಿದವರು. ಇವತ್ತಿನ ರಾಜಕಾರಣಕ್ಕೆ ಅವರು ಹೊಂದ್ತಾ ಇಲ್ಲ ಅನ್ಸುತ್ತೆ. ಭಾರತೀಯ ರಾಜಕಾರಣಕ್ಕೆ ಭಾರತೀಯ ರಾಜಕಾರಣಕ್ಕೆ ಸುಳ್ಳು ಬೇಕು. ಭಾರತದ ಒಬ್ಬ ಮಹಾನ್ ನಾಯಕ ಅನ್ನಿಸ್ಕೊಂಡು ಸುಳ್ಳು ಹೇಳಬೇಕು, ಸತ್ಯದ ತಲೆಯ ಮೇಲೆ ಒದೆಯುವ ಹಾಗೆ ಅವರು ಮಾಡಬೇಕು. ಆತ ಹೃದಯ ವಿಹೀನನಾಗಿರಬೇಕು, ಆತನಿಗೆ ರಕ್ತದ ರುಚಿ ಗೊತ್ತಿರಬೇಕು, ರಕ್ತ ಹರಿಸುವುದು ಗೊತ್ತಿರಬೇಕು. ಇಂಡಿಯಾದ ರಾಜಕಾರಣದಲ್ಲಿ ಅಲ್ಲಿ ಈ ಮನಮೋಹನ್ ಸಿಂಗ್ ಫಿಟ್ಟೇ ಆಗ್ತಿರ್ಲಿಲ್ಲ, ಆತ ಫಿಟ್ ಆಗ್ತಾನೇ ಇರಲಿಲ್ಲ. ಅದರ ಜೊತೆಗೆ ಅವರು ವಿದೇಶಕ್ಕೆ ಹೋದಾಗ ಒಬಾಮಾ ಹೇಳಿದ ಹಳೆಯ ಮನಮೋಹನ್ ಸಿಂಗ್ ಬಗ್ಗೆ ಹೇಳಿಕೆಗಳನ್ನೆಲ್ಲ ತೆಗೆದುಕೊಂಡು ಬಂದು ನೋಡಿ. ಮನಮೋಹನ್ ಸಿಂಗ್ ತೀರ್ಕೊಂಡ ಸಂದರ್ಭದಲ್ಲೂ ಕೂಡ ಸಿ ಅಮೇರಿಕಾದ ರಿಯಾಕ್ಷನ್ಗಳು ನೋಡಿ. ಒಬಾಮಾ ಒಬಾಮಾ ಅಂತೂ ಬರಾಕ್ ಒಬಾಮಾ ಅವರಿಗಂತೂ ಮನಮೋಹನ್ ಸಿಂಗ್ ಅವರ ಬಗ್ಗೆ ಇದ್ದ ಗೌರವ ಇಂಡಿಯಾದ ಇನ್ಯಾವ ನಾಯಕರ ಮೇಲೆ ಎಂದೂ ಇರಲಿಲ್ಲ, ಇವತ್ತಿನವರೆಗೂ ಇಲ್ಲ. ಆದರೆ ಅದನ್ನು ತಮ್ಮ ಪ್ರಚಾರಕ್ಕಾಗಿ ಮನಮೋಹನ್ ಸಿಂಗ್ ಬಳಸ್ಕೊಳ್ಳೇ ಇಲ್ಲ. ಜೈ ಜಿ ಜೂ ಇಂಥ ಯಾವ ಹೇಳಿಕೆಗಳನ್ನು ಹೇಳಿಸ್ಕೊಂಡಿಲ್ಲ. ಮೌನವಾಗಿ ಉಳಿದ್ಬಿಟ್ರು ಮನುಷ್ಯ, ಮೌನವಾಗಿ ಉಳಿದ್ಬಿಟ್ರು. ಅವರ ದೇಶ ಪ್ರೀತಿ ಪ್ರೇಮ ಅದು ಒಂದು ಪ್ರಚಾರದ ವಸ್ತು ಆಗಿರಲೇ ಇಲ್ಲ. ಅವರ ಕಾರ್ಯಕ್ಷಮತೆ ಎಂದು ಪ್ರಚಾರಕ್ಕಾಗಿ ಬಳಸಿಕೊಂಡಿದ್ದೇ ಆಗಿರಲಿಲ್ಲ. ಅವರು ಪ್ರಚಾರಕ್ಕೆ ಬಳಸ್ಕೊಳ್ಳೇ ಇಲ್ಲ. ಅವರು ತಾ ಆಯಿತು, ತಮ್ಮ ಕೆಲಸ ಆಯಿತು ಅನ್ನೋ ಹಾಗೆ ಇದ್ದರು. ಸೊ ಕಾಂಗ್ರೆಸ್ಗೆ ಇದು ಸೂಟ್ ಆಗ್ತಿತ್ತು, ಯಾಕೆಂದರೆ ಅವರು ಸ್ಫೋಟಗೊಳ್ಳದ ವ್ಯಕ್ತಿ ಅಂತ ಕಾಂಗ್ರೆಸ್ಸಿಗೆ ಅದು ಬೇಕಾಗಿತ್ತು. ಅವರ ನೆಹರು ಕುಟುಂಬದ ಮೇಲಿನ ನಿಷ್ಠೆಯನ್ನು ಪ್ರಶ್ನೆ ಮಾಡೋ ಹಾಗಿರಲಿಲ್ಲ.
ಮತ್ತು ಅವರು ತಾವು ಯಾವ ಯಾವ ಕೆಲಸವನ್ನು ಮಾಡಿದರೋ ಅದರ ಎಲ್ಲ ಎಲ್ಲ ಅದರ ಕೀರ್ತಿಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಆ ಕೀರ್ತಿ ಕಿರೀಟವನ್ನು ಸೋನಿಯಾ ಗಾಂಧಿಯವರ ಮೇಲೋ ಇನ್ನೊಬ್ಬರಿಗೂ ಆ ಕಿರೀಟ ಹಾಕ್ಬಿಟ್ಟು ಮೌನವಾಗಿ ನಡೆದ್ಬಿಟ್ರು ಸರ್ದಾರ್ಜಿ. ಮೌನವಾಗಿ ಹೊರಟ್ಬಿಟ್ರು Sardarji. So B J P, yes, B J P ನಿನ್ನೆ ಎಲ್ಲ ನಾಯಕರುಗಳು ಬಂದಿದ್ದರು. ಸೊ ಬ ಮೋದಿ ಇದ್ದರು ಅಂತಿಮ ಸಂಸ್ಕಾರದಲ್ಲಿ, ಗೃಹ ಗೃಹ ಸಚಿವ ಶಾ ಇದ್ದರು, ರಕ್ಷಣಾ ಸಚಿವರಿದ್ದರು, ಎಲ್ಲರೂ ಇದ್ದರು. ಆದರೆ ಅವರು ಬದುಕಿದ್ದಾಗ ಅವರು ಮಾಡಿದ ಕೆಲಸವನ್ನು ಒಂದನ್ನೂ ಕೂಡ ರಿಕಗ್ನೈಸ್ ಮಾಡದ ಕೃತಜ್ಞರಾಗ್ಬಿಟ್ರು ಈ ಎರಡು ರಾಜಕೀಯ ಪಕ್ಷಗಳು. ಅದು ಬೇಸರದ ವಿಚಾರ. ಇನ್ನು ಎಡಪಂಥೀಯರಂತೂ ಮೊದಲಿಂದ, ನಾನು ನಮ್ಮ ಎಡಪಂಥೀಯ ಸ್ನೇಹಿತರ ಕೆಲವು ಲೇಖನಗಳನ್ನ ಇನ್ನೊಂದನ್ನು ನೋಡಿದೆ, ಅವರು ತೀರ್ಕೊಂಡ ಮೇಲೂ ಕೂಡ ಅವರು ಅವ್ರ ದ್ವೇಷ ಬಿಡ್ತಾ ಇಲ್ಲ. ಸಮಾಜವಾದವನ್ನು ಮುಗಿಸ್ಬಿಟ್ರು, ಆ ಇದು ಮಾಡಿಬಿಟ್ರು, ದೇಶ ಎಲ್ಲಿ ಹೋಗ್ತಿತ್ತು ಏನು ಅನ್ನೋದ್ರ ಬಗ್ಗೆ ಅರಿವಿಲ್ಲದೇ ನಮ್ಮ ಸಮಾಜವಾದಿ ಸ್ನೇಹಿತರುಗಳು, ಎಡಪಂಥೀಯ ಸ್ನೇಹಿತರುಗಳು ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಆದರೆ ಮನಮೋಹನ್ ಸಿಂಗ್ ಇಲ್ಲದಿದ್ದರೆ ಭಾರತೀಯ ರಾಜಕಾರಣ, ಭಾರತೀಯ ಸಮಾಜ ಇನ್ನಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇತ್ತು, ಈ ದೇಶ ಇನ್ನಷ್ಟು ದುರ್ಬಲವಾಗ್ತಿತ್ತು, ಆರ್ಥಿಕವಾಗಿ ಪ್ರಬಲವಾಗ್ತಾನೆ ಇರಲಿಲ್ಲ. ಈ ಮಾತುಗಳು ನನಗೆ ಇವತ್ತೀಗ ಹೇಳಬೇಕು ಅಂತ ಅನಿಸ್ತು. ಅದಕ್ಕೆ ಕಾರಣ ಈ ಎರಡೂ ರಾಜಕೀಯ ಪಕ್ಷಗಳ ದುಷ್ಟತನ ಅಂತ. ದುಷ್ಟತನ, ಎರಡೂ ರಾಜಕೀಯ ಪಕ್ಷಗಳ ದುಷ್ಟತನ, ಕೃತಜ್ಞತೆ ಇಲ್ಲದ ಕಾಂಗ್ರೆಸ್ ಪಕ್ಷ ಮತ್ತು ಕ್ಷುಲ್ಲಕ ರಾಜಕಾರಣವನ್ನು ಬಂಡವಾಳ ಮಾಡ್ತಾ ಸುಳ್ಳುಗಳ ಭ್ರಮೆಯನ್ನು ಸೃಷ್ಟಿಸುವ ಬಿ ಜೆ ಪಿ. ಇಂಥವರಿಗೆ ಯು ಸಿ ಮನಮೋಹನ್ ಸಿಂಗ್ ಅಂತ ರಾಜಕಾರಣಿ ಬೇಕಾಗಿಲ್ಲ. ಆದರೆ ಈ ದೇಶಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಂಥ ರಾಜಕಾರಣಿ ಬೇಕಾಗಿತ್ತು. ಅವರು ಪ್ರಧಾನಿಯಾದ ಎರಡು ಅವಧಿ ಏನಿದೆ ಅದು ಈ ಇಂಡಿಯಾದ ಸಾಮಾಜಿಕ ರಾಜಕೀಯ ಬದುಕಿನಲ್ಲಿ ಬಹಳ ಬಹಳ ಮಹತ್ವವಾದ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ.